ಫಸ್ಟ್ ದೇವಸ್ಥಾನ ಹೊರಗಡೆ ಬಂದ್ರಲ್ಲ ಸರ್.
ಮುಜರಾಯಿ ತಹಸೀಲ್ದಾರ್, ಕೋಲಾರ ಜಿಲ್ಲೆ. ಈಗ ನಾವು ಜಿಲ್ಲಾಡಳಿತ ಹಾಗೂ ಧಾರ್ಮಿಕ ದತ್ತಿ ಇಲಾಖೆ ಹಾಗೂ ಜಿಲ್ಲಾಡಳಿತ ವತಿಯಿಂದ ಈಗಾಗಲೇ ನಾವು ಎಲ್ಲ ದೇವಸ್ಥಾನಗಳಲ್ಲೂ ಸಹ ಜಾತಿ, ಧರ್ಮ, ಲಿಂಗ ಭೇದ ಸರ್ವರಿಗೂ ಪ್ರವೇಶ ಇರುತ್ತೆ ಅಂತ ಬೋರ್ಡ್ಗಳನ್ನು ಅಳವಡಿಸೋಕ್ಕೆ ನಾವು ಅಭಿಯಾನ ಥರ ಪ್ರಾರಂಭ ಮಾಡಿದ್ವಿ. ಈ ಅಭಿಯಾನಕ್ಕೆ ಮುಖ್ಯ ಕಾರಣಕರ್ತ ನಮ್ಮ ಡಿ ಸಾಹೇಬರು, ಮಾನ್ಯ ಜಿಲ್ಲಾಧಿಕಾರಿಗಳಂತ ಡಾಕ್ಟರ್ ಎಂ.ಆರ್. ರವಿ ಸರ್ ಅವರು ನಿರ್ದೇಶನದಂತೆ ಹಾಗೂ ಅರಿವು ಭಾರತದ ತಂಡದ ಒಂದು ಚರ್ಚೆ ಮಾಡಿ ಯಾವ ಥರ ಬೋರ್ಡ್ ಮಾಡಬೇಕು, ಯಾವ ಥರ ಡಿಸೈನ್ ಮಾಡಬೇಕು ಮತ್ತು ಅದು ಕಾರ್ಯಕ್ರಮ ಯಾವ ಥರ ರೂಪಿಸಬೇಕು ಅಂದ್ಬಿಟ್ಟು ನಮ್ಮ ಅರಿವು ಭಾರತ ತಂಡದ ಶಿವಪ್ಪರವರು ಮತ್ತು ನಮ್ಮ ಪಂಡಿತ್ ವೆಂಕಟರಮಣಪ್ಪನವರು ಮತ್ತು ಮಂಜುನಾಥ್ ಎಲ್ಲ ಚರ್ಚೆ ಮಾಡಿ ಒಂದು ಈ ಥರ ಬೋರ್ಡ್ ಡಿಸೈನ್ ಮಾಡಿಬಿಟ್ಟು 1300 ದೇವಸ್ಥಾನಗಳು ಅಳವಡಿಸ್ಬೇಕು ಅಂದ್ಬಿಟ್ಟು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಮೊದಲನೇ ಬಾರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಹೋಗಿ ಕೋಲಾರಲ್ಲಿ ಉದ್ಘಾಟನೆ ಮಾಡಿದ್ವಿ. ಅದು ಆನಂತರ ಕೋಲಾರ ತಾಲೂಕಲ್ಲಿ ಮಹೇಶ್ ಮೇಡಮ್ ಅವರು ಮತ್ತು ಕೋಲಾರ ತಹಸೀಲ್ದಾರ್ ಕೋಲಾರಲ್ಲಿ ಸುಗ್ಟರಲ್ಲಿ ಪ್ರಾರಂಭ ಮಾಡಿದ್ವಿ. ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಜಯಗ್ರಹಾರ ದೇವಸ್ಥಾನ ಊರಲ್ಲಿ ಪಟಾಲಮ್ಮ ದೇವಸ್ಥಾನದಲ್ಲಿ ಇವತ್ತು ಈ ಬೋರ್ಡ್ ಅಳವಡಿಸೋ ಮುಖಾಂತರ ಇಡೀ ತಾಲೂಕಿನ ಎಲ್ಲ 290 ದೇವಸ್ಥಾನ ಇದೆ ಮುಳಬಾಗಿಲಲ್ಲಿ, ಮುಜರಾಯಿ ದೇವಸ್ಥಾನಗಳು. ಅಷ್ಟೋ ದೇವಸ್ಥಾನ ಈ ಥರ ಬೋರ್ಡ್ ಅಳವಡಿಸಿ ಎಲ್ಲ ಜಾತಿಯ ಒಂದು ಧರ್ಮದವರಿಗೆ ಮುಕ್ತ ಪ್ರವೇಶ ಇರಬೇಕು ಅಂದ್ಬಿಟ್ಟು ಒಂದು ಅಭಿಯಾನ ಪ್ರಾರಂಭಿಸಿದ್ವಿ. ಈ ಅಭಿಯಾನ ಪ್ರಕಾರ ಎಲ್ಲ ಪೂರ್ತಿ ದೇವಸ್ಥಾನಗಳಿಗೆ ಬೋರ್ಡ್ ಹಾಕೋ ಕಾರ್ಯಕ್ರಮವನ್ನು ನಾವು ಮುಗಿಸ್ತೀವಿ. ನಮ್ಮ ತಂಡ ಅರಿವು ತಂಡಪ್ಪ ಹಾಗೂ ಜಿಲ್ಲಾಧಿಕಾರಿಗೆ ನಾನು ಈ ಮುಖಾಂತರ ನನಗೆ ಅಭಿನಂದನೆ ಸಲ್ಲಿಸ್ತೀನಿ.
Thank you sir.
Sir, ಸರ್ಕಾರಕ್ಕೆ ಒಳಪಟ್ಟಿರೋ ಮುಜರಾಯಿ ಇಲಾಖೆ ದೇವಸ್ಥಾನಗಳಿಗೆ ಮಾತ್ರ ಈ ಬೋರ್ಡು ಸೀಮಿತನಾ, ಬೇರೆ ದೇವಸ್ಥಾನಗಳು ಕೂಡ?
ಸರಿ, ನಾವು ಮುಜರಾಯಿ ದೇವಸ್ಥಾನಗಳಿಗೆ ಮಾತ್ರ ಸೀಮಿತ ಅಂತ ಏನಿಲ್ಲ. ಈಗ ನಮ್ಮ ಕಮಿಷನರಿಂದ ಆದೇಶ ಆಗಿರೋದು ಮುಜರಾಯಿ ದೇವಸ್ಥಾನಗಳಿಗೂ ಹಾಗೂ ಖಾಸಗಿ ದೇವಸ್ಥಾನಗಳ ಮಾಲೀಕತ್ವ ಒಂದು ಟ್ರಸ್ಟಿಗಳೊಂದಿಗೆ ಚರ್ಚೆ ಮಾಡಿ ಅವರ ಅನುಕೂಲ ಮಾಡಿ ಖಾಸಗಿ ದೇವಸ್ಥಾನಗಳು ಬೋರ್ಡ್ ಹಾಕೋಕ್ಕೆ ನಾವು ಆಲ್ರೆಡಿ ಪ್ರಯತ್ನ ಮಾಡಿದ್ವಿ. ಆಲ್ರೆಡಿ ಖಾಸಗಿ ದೇವಸ್ಥಾನ ಕೂಡ ಒಂದು 5 ದೇವಸ್ಥಾನಕ್ಕೆ ನಾವು ಬೋರ್ಡ್ ಅಳವಡಿಸ್ಬಿಟ್ಟು ಅವ್ರ ಕಡೆಯಿಂದ ಒಳ್ಳೆ ಪ್ರಶಂಸೆ ಪಡೆದಿದ್ದಾರೆ. ಅವರು ಸಹ ಖಾಸಗಿ ದೇವಸ್ಥಾನಕ್ಕೆ ಮುಕ್ತ ಪ್ರವೇಶಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲಿ ಸಹ ನಮಗೆ ಮುಕ್ತ ಪ್ರವೇಶಕ್ಕೆ ತೊಂದರೆ ಇಲ್ಲ. ಎಲ್ಲ ಕಡೆ ದೇವಸ್ಥಾನಗಳಿಗೆ ಪ್ರವೇಶ ಮಾಡಿಕೊಡ್ತಿದ್ದಾರೆ ಮತ್ತು ಸಾರ್ವಜನಿಕರು ಸಹ ಸಹಕಾರ ಕೊಡ್ತಿದ್ದಾರೆ. ಅದಕ್ಕೆ ಇದರ ಒಂದು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಎಲ್ಲ ಗ್ರಾಮಸ್ಥರಾಗಲಿ ಅಲ್ಲಿ ತುಂಬ ಖುಷಿ ಪಡ್ತಾ ಇದ್ದಾರೆ. ಖುಷಿ ವಾಲಂಟಿಯರ್ ಅವರೇ ಬಂದು ನಮ್ಮ ದೇವಸ್ಥಾನಕ್ಕಾಗಿ, ನಮ್ಮ ದೇವಸ್ಥಾನಕ್ಕೆ ಅಂತ ಹೇಳ್ತಾ ಇದ್ದಾರೆ ಸರ್. ಇದರಲ್ಲಿ ಮುಜರಾಯಿದಂತಿಲ್ಲ, ಖಾಸಗಿ ಅಂತಿಲ್ಲ, ಎಲ್ಲ ದೇವಸ್ಥಾನಗಳು ಮುಕ್ತ ಪ್ರವೇಶ ಇರಬೇಕು ಒಂದು ನಮ್ಮ ಮೂಲ ಉದ್ದೇಶ ಅಷ್ಟೇ ಸರ್.
ಮಲ್ಲಾಯಕನಹಳ್ಳಿ MS Krishnamurthy ಅಂತ, ನಾನೊಬ್ಬ ದಲಿತ ಹೋರಾಟಗಾರ ಆಗಿದ್ದೀನಿ. ಏನು ಧಾರ್ಮಿಕ ಇಲಾಖೆ, ಧಾರ್ಮಿಕ ಮತ್ತು ದತ್ತಿ ಇಲಾಖೆಯಿಂದ ಸರ್ಕಾರದ ಅಡಿಯಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳಿಗೆ ಎಲ್ಲರಿಗೂ ಮುಕ್ತ ಪ್ರವೇಶನ ಮಾಡಲಿಕ್ಕೆ ನಾಮಫಲಕವನ್ನು ಅಳವಡಿಕೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನಮ್ಮ ದತ್ತಿ ಮತ್ತು ಧಾರ್ಮಿಕ ಇಲಾಖೆಯ ತಹಶೀಲ್ದಾರ್ ಆಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಅವರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇದು ಕೂಡ ಒಂದು ಅಸ್ಪೃಶ್ಯತೆಯನ್ನು ನಿರ್ಮೂಲನೆ ಮಾಡತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಅರಿವು ಭಾರತ ಶಿವಪ್ಪ ಅವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು ಸರ್.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಮಕ್ಕಳಿಗೆ ಒಂದು ಏನೋ ಒಂದು ಏನು ಮಾಡಿದ್ವಿ ಅಲ್ಲಿ ನಿವಾರಣೆ ಮತ್ತು ಕಾನೂನಿನ ಅರಿವು ಕಾರ್ಯಕ್ರಮ ಒಂದು ಮಕ್ಕಳಿಗೆ ಮಾಡಿಕೊಂಡು ಏನೇ ಒಂದು ಅಗ್ರಹಾರ ಗ್ರಾಮದಲ್ಲಿರ್ತಕ್ಕಂಥ ಪಟಾಲಮ್ಮ ದೇವಸ್ಥಾನದ ಬಳಿ ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯ ತಹಶೀಲ್ದಾರರಾದಂಥ ಶ್ರೀನಿವಾಸ ರೆಡ್ಡಿ ಸರ್ ಅವರು ಮತ್ತು ಹಾಗೂ ಅರಿವು ಭಾರತ ತಂಡ ಹಾಗೂ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರೊಂದಿಗೆ ಏನೇ ಒಂದು ಬೋರ್ಡನ್ನು ಹಾಕಲಿಕ್ಕೆ ಇವತ್ತೊಂದು ಒಳ್ಳೆಯ ಒಂದು ವೇದಿಕೆಯನ್ನು ರೂಪಿಸಿದ್ದಾರೆ. ಏನಪ್ಪ ಅಂತಂದರೆ ಮುಕ್ತವಾಗಿ ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ ದೇವಾಲಯಗಳಿಗೆ ಪ್ರವೇಶ ಮಾಡಬೇಕು. ಯಾಕಂತಂದರೆ ಇಲ್ಲಿ ಮೇಲು ಜಾತಿ ಕೀಳು ಅನ್ನೋಂಥ ಭೇದ ಭಾವ ಯಾವುದೂ ಇರಬಾರ್ದು, ಲಿಂಗ ತಾರತಮ್ಯ ಕೂಡ ಇರಬಾರ್ದು. ಪ್ರತಿಯೊಬ್ಬರೂ ಕೂಡ ಮುಕ್ತವಾಗಿ ದೇವಸ್ಥಾನವನ್ನು ಪ್ರವೇಶಿಸಿ ದೇವರ ಒಂದು ಅನುಗ್ರಹ ಎಲ್ರಿಗೂ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ DC ಸಾಹೇಬರಾದಂಥ ರವಿ ಸರ್ ಅವರು ಸುಮಾರು ರೀತಿ ನಮಗೆ ಸಹಕಾರ ಕೊಡ್ತಿದ್ದಾರೆ. ಯಾಕಂದರೆ ಅದರಲ್ಲೊಂದು ಹೆಜ್ಜೆ ಏನಪ್ಪ ಅಂತಂದರೆ ಈ ದೇವಸ್ಥಾನಗಳ ಪ್ರವೇಶದ್ದು ಕೂಡ ಒಂದು. ಸೊ ಇದಕ್ಕೆ ಮುಖ್ಯವಾಗಿ ಅಧಿಕಾರಿಗಳಿಗೆ ನಾವು ಧನ್ಯವಾದಗಳನ್ನು ತಿಳಿಸಬೇಕು. ಯಾಕಂತಂದರೆ ಹಳ್ಳಿಗಳಲ್ಲಿ ಈ ಥರದ ವಾತಾವರಣಗಳನ್ನು ತಾನಾಗಿ ತಾವು ಮಾಡಬೇಕು ಅಂತಂದರೆ ಕಷ್ಟ ಆಗುತ್ತೆ. ಸೊ ಯಾವುದೋ ಒಂದು ಅಧಿಕಾರಿ ಇಲ್ಲ ಯಾರೋ ಒಬ್ಬ ವಿಚಾರವಂತರು ಇದರ ಬಗ್ಗೆ ವಿಚಾರವನ್ನು ತಿಳ್ಕೊಂಡು ಮುಂದೆ ಬಂದು ಜನರನ್ನು ಸಂಘಟಿತರನ್ನಾಗಿ ಮಾಡಿಕೊಂಡು ಪ್ರವೇಶ ಮಾಡಿಸ್ತಾರಲ್ಲ, ಇದು ಒಂದು ಹತ್ತಾರು ಜನಕ್ಕೆ ತಲುಪುತ್ತೆ. ಇದು ಒಳ್ಳೆಯ ಒಂದು ಕಾರ್ಯಕ್ರಮ. ಯಾಕಂತಂದರೆ ದೇವರು ಎಲ್ರಿಗೂ ಒಬ್ಬರೇ. ಗಂಗಮ್ಮ ದಲಿತ ಕಾಲನಿಯಲ್ಲಿದ್ದರೆ ಗಂಗಮ್ಮ ಬೇರೆ ಇರೋದಿಲ್ಲ, ನಾರ್ಮಲ್ ಕಾಲೋನಿಗಳಲ್ಲಿದ್ದರೆ ದಲಿತ ಗಂಗಮ್ಮ ಬೇರೆಯವರಾಗೋದಿಲ್ಲ. ಸೊ ದೇವರಂತಂದರೆ ಪ್ರತಿಯೊಬ್ಬರಿಗೂ ಒಂದೇ. ಸೊ ಆ ದೇವರ ಒಂದು ಪಾತ್ರ, ಅವ್ರು ಏನು ನಂಬಿಕೆ ಇದೆ, ಆ ನಂಬಿಕೆ ಎಲ್ರಿಗೂ ಕೂಡ ಅದು ಗಟ್ಟಿಯಾಗಿರಬೇಕು, ಹುಸಿಯಾಗಿಸ್ಬೇಕು ಅಂತಂದರೆ ಈ ಥರದ ಕಾರ್ಯಕ್ರಮಗಳು ತುಂಬ ಅನಿವಾರ್ಯ ಅಂತ ನಾನು ಬಯಸ್ತಾ ಇದ್ದೀನಿ. ಸೊ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಇವತ್ತು ನಮ್ಮ ಒಂದು ಗ್ರಾಮದ ಪರಿಧಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆದಿದ್ದು ತುಂಬ ಸಂತೋಷ. ಈ ಒಂದು ಕಾರ್ಯಕ್ರಮದ ರೂವಾರಿಗಳಾಗಿ ಭಾಗವಹಿಸಿದಂಥ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.